ನೆಕ್ಸ್ಟ್ 31ನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಅವರ ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಸುಧಾರಣೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಶ್ರೀ ನಾರಾಯಣ ಗುರು ಅವರು ಈ ಸುಧಾರಣಾ ಸಂಘಟನೆಯನ್ನ ಪ್ರಾರಂಭಿಸಿದರು. ಯಾವುದು? ಧರ್ಮ ಪರಿಪಾಲನಾ ಯೋಗಂ ಅನ್ನುವಂತಹ ಸಂಘಟನೆಯನ್ನ ಪ್ರಾರಂಭ ಮಾಡ್ತಾರೆ. ಈ ಸಂಘಟನೆಯನ್ನ ಮುಖ್ಯ ಉದ್ದೇಶ ಏನಂದ್ರೆ ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ. ಓಕೆ, ಹಿಂದುಳಿದ ಮತ್ತು ಶೋಷಣೆಗೆ ಒಳಗಾದಂತಹ ಸಮುದಾಯಗಳನ್ನ ಸಬಲೀಕರಣ, ಅವರ ಬಲವರ್ಧನೆ ಮಾಡುವುದು ಇದರ ಉದ್ದೇಶ. ಮನುಷ್ಯ ಘನತೆಯಿಂದ ಬದುಕುವ ಸಮಾಜವನ್ನ ನಿರ್ಮಾಣ ಮಾಡುವಂಥದ್ದು ಈ ಸಂಘಟನೆಯ ಉದ್ದೇಶವಾಗಿತ್ತು. ಯಾರನ್ನು ಗುಲಾಮಗಿರಿಯಿಂದ ನೋಡಬಾರ್ದು, ಅಸ್ಪೃಶ್ಯತೆ ಇರಬಾರ್ದು, ಎಲ್ಲರನ್ನೂ ಸರಿಯಾಗಿ ನಡೆಸಿಕೊಳ್ಳಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಘನತೆ ಇದೆ, ಆ ಘನತೆಯನ್ನ ಕಾಪಾಡಿಕೊಂಡು ಹೋಗ್ಬೇಕು ಅನ್ನೋದು, ಈ ತರ ಘನತೆಯಿಂದ ಬದುಕುವಂತಹ ಸಮಾಜವನ್ನ ನಿರ್ಮಾಣ ಮಾಡುವುದೇ ಈ ಸಂಘಟನೆಯ ಒಂದು ಉದ್ದೇಶ. ನಾರಾಯಣ ಗುರು ಅವರ ಪ್ರಮುಖ ಆಶಯ ಮಾನವ ಕುಲಕ್ಕೆ ಇಲ್ಲಿ ಜಾತಿ ಭೇದವನ್ನ ತೊಡಗಿಸುವುದು. ಓಕೆ, ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಅನ್ನುವುದು ನಾರಾಯಣ ಗುರು ಅವರ ಒಂದು ಪ್ರಮುಖ ಆಶಯವಾಗಿತ್ತು. ಅಂದ್ರೆ ಜಾತಿ ಪದ್ಧತಿ ಅನ್ನುವಂತಹ ಪಿಡುಗನ್ನ ಹೋಗಲಾಡಿಸಬೇಕು, ಎಲ್ಲಾ ಜಾತಿಯು ಒಂದೇ, ಎಲ್ಲಾ ಧರ್ಮವೂ ಒಂದೇ. ಸೊ ಮನುಷ್ಯ ಕುಲಕ್ಕೆ ಇರೋದೇ ಒಂದು ಜಾತಿ, ಒಂದು ಧರ್ಮ ಮತ್ತು ಒಬ್ಬನೇ ದೇವರು ಅನ್ನುವಂಥದ್ದು ನಾರಾಯಣ ಗುರು ಅವರ ನಂಬಿಕೆಯಾಗಿತ್ತು ಮತ್ತು ಆಶಯ ಕೂಡ ಅದೇ ಆಗಿತ್ತು. ಇದನ್ನ ಸಾಧಿಸಲು, ಸೊ ಹಾಗಾದ್ರೆ ಇದನ್ನ ಸಾಧಿಸೋದಿಕ್ಕೆ ಏನ್ ಮಾಡ್ಬೇಕು? ಎಲ್ಲ ಸುಧಾರಕರು ಹೇಳಿರೋ ಹಾಗೆ ಶಿಕ್ಷಣವೇ ಇದಕ್ಕೆ ಒಂದು ಮಾರ್ಗ ಅಂತ ಸಾರಿದರು. ಸೊ ಶಿಕ್ಷಣವನ್ನ ಅವರು ಪ್ರತಿಪಾದಿಸಿದರು. ಶಿಕ್ಷಣಕ್ಕೆ ಒಂದು ಪ್ರಮುಖ ಆದ್ಯತೆಯನ್ನ ಇವರು ಕೂಡ, ನಾರಾಯಣ ಗುರು ಅವರು ಕೂಡ ನೀಡ್ತಾರೆ. ಕೆಳ ಸಮುದಾಯಗಳ ಪ್ರವೇಶವನ್ನು ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನ ಅವರು ಕಟ್ತಾರೆ. ಪರ್ಯಾಯ ದೇವಾಲಯ ಅಂತಂದ್ರೆ ಎಲ್ಲರೂ ಹೋಗಬಹುದಾದಂತ ಒಂದು, ಎಲ್ಲಾ ಜಾತಿ ಧರ್ಮ ಎಲ್ಲಾ ವರ್ಗದವರು ಸಮುದಾಯದವರು ಪ್ರವೇಶ ಮಾಡಬಹುದಾದಂತಹ ಪರ್ಯಾಯ ದೇವಾಲಯಗಳನ್ನ ನಾರಾಯಣ ಗುರುರವರು ನಿರ್ಮಿಸ್ತಾರೆ. ಸೊ ಅಂತಿಮವಾಗಿ ಎಲ್ಲರೂ ಒಂದೇ ಅನ್ನುವಂತಹ ಧ್ಯೇಯವನ್ನ, ಆಶಯವನ್ನ ಸಾರುವ ಮೂಲಕ ನಾರಾಯಣ ಗುರುರವರು ಕೂಡ ಸಮಾಜ ಸುಧಾರಣೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ ಮಕ್ಕಳೇ.